ಇವತ್ತಿನ ಸಂಚಿಕೆಯಲ್ಲಿ ಸಸ್ಯಗಳನ್ನು ಉಪಯೋಗಿಸಿ ಕೆಲವು ಸಸ್ಯಗಳನ್ನು ಅಥವಾ ಕೆಲವು ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ನಾವು ಇಚ್ಛಾಶಕ್ತಿ, ನಮಗೆ ಕೆಲವು ಇಚ್ಛಾಶಕ್ತಿ, ನಮಗೆ ಹಣ ಬೇಕು, ಆಕರ್ಷಣೆ ಅಥವಾ ಹಣಕ್ಕೋಸ್ಕರ ನಾವು ಪ್ರಯತ್ನ ಪಡುವಾಗ ಈ ಗಿಡಮೂಲಿಕೆಗಳಿಂದ ಹೇಗೆ ನಾವು ನಮ್ಮ ಮನಸ್ಸಿನ ಆಶೆಗಳನ್ನು ಪೂರೈಸಿಕೊಳ್ಳು, ನಮಗೆ ಹಣದ ಕೊರತೆ ಇದ್ದಾಗ ಹಣದ ಕೊರತೆಯನ್ನು ಹೇಗೆ ಈ ಸಸ್ಯಗಳಿಂದ, ಈ ತಾಂತ್ರಿಕ ಸಸ್ಯಗಳಿಂದ ಹೆಂಗೆ ನಾವು ಅದನ್ನು ಉಪಯೋಗಿಸಿಕೊಂಡು ನಾವು ಅದನ್ನು ಯೂಸ್ ಮಾಡ್ಕೋಬೋದು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಎರಂಬಳ್ಳಿ ಅಥವಾ ಅಗ್ನಿಬಳ್ಳಿ ಅಂತ ಕರೀತಾರೆ. ಇದರೊಳಗಡೆ ಒಂದು ಕಾಯಿ ಬರ್ತದೆ. ಈ ಕಾಯಿ ಬಂದ್ಬಿಟ್ಟು ಕಪ್ಪು ಬಣ್ಣದಲ್ಲಿ, ಅದರೊಳಗೆ ಲವ್ ಆರ್ಟ್ ಮಾರ್ಕ್ ಅಥವಾ ಲವ್ ಮಾರ್ಕಿನ ಥರ ಅಂತ ಮಾರ್ಕ ಕಾಯಿಯ ಮೇಲೆ ಇರ್ತದೆ. ಸೊ ಈ ಕಾಯಿಯನ್ನು ನಾವು ಈ ತಂತ್ರ, ಈಗ ನಾವು ಮಾಡುವ ಈ ತಂತ್ರಕ್ಕೆ ಈ ಬೀಜಗಳು ನಮಗೆ ಬೇಕು. ಈ ಬೀಜ ಹಲವಾರು ರೀತಿಯಲ್ಲೂ ಉಪಯೋಗಕ್ಕೆ ಬರ್ತದೆ, ಬೇರೆ ಬೇರೆ ರೀತಿಯ ಉಪಯೋಗಕ್ಕೆ ಬರ್ತದೆ. ಆದರೆ ಈಗಿನ ಈ ತಂತ್ರಕ್ಕೆ ಈ ಬೀಜ ಹೆಂಗೆ ಉಪಯೋಗ ಮಾಡಬೇಕೆಂಬುದನ್ನು ನಾಳ್ತಾ ಆ ಬೀಜದ ಬೀಜ ಹೇಗಿರ್ತದೆ ಅಂತ ಹೇಳಿದ್ರೆ, ಆ ಬೀಜದ ಮೇಲೆ ಲವ್ ಮಾರ್ಕ್ ಇರ್ತದೆ, ಅದ್ರ ಮೇಲುಗಡೆ ಲವ್ ಮಾರ್ಕ್ ಇರ್ತದೆ. ನೋಡಿದ್ರೆ ಈ ಥರ ಇರ್ತದೆ ಇದ್ರೊಳಗಡೆ ಬರುವಂಥ ಬೀಜ. ಈ ಬೀಜವನ್ನು ನಾವು ಈ ತಂತ್ರದಲ್ಲಿ ತೆಗೆದುಕೊಳ್ಳಬೇಕಾಗುತ್ತೆ. ಇದರ ಮೂರು ಬೀಜವನ್ನು ನಾವು ತೆಗೆದುಕೊಳ್ಳಬೇಕಷ್ಟೆ. ಈ ತಂತ್ರದಲ್ಲಿ ಹಲವಾರು ರೀತಿಯಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇನ್ನು ಗಂಡ ಹೆಂಡತಿರ ಜಗಳಕ್ಕೆ ಇದನ್ನು ಮೂರು ಮೂರು ಬೀಜವನ್ನು ತಲೆದಿಂಬಿನ ಅಡಿಯಲ್ಲಿ, ಗಂಡ ಹೆಂಡತಿಯ ತಲೆದಿಂಬಿನ ಅಡಿಯಲ್ಲಿ ಇಟ್ಟುಕೊಟ್ಟಾಗಲೂ ಅವರು ಚೆನ್ನಾಗಾಗ್ತಾರೆ. ಅಂದರೆ ನಾವು ಈ ತಂತ್ರದಲ್ಲಿ ಈ ಈ ಈ ಬೀಜ ಈ ಬೀಜವನ್ನು ಮೂರು ಬೀಜವನ್ನು ತಗೊಳ್ತೇವೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ತಗೊಳ್ಳೋದಿಲ್ಲ. ಬಸವನದ ಪಾದದ ಮರ ಅಂತಾರೆ ಇದಕ್ಕೆ. ಬಸವನ ಪಾದದ ಮರ ಮೋಸ್ಟ್ ಆಫ್ ಆಲ್ ಬೀದಿ ಬದಿಗಳಲ್ಲಿ ತುಂಬ ಕಡೆ ನಾವು ನೋಡ್ತೀವಿ. ರೋಡ್ಗಳಲ್ಲಿ ಕೆಲವೊಮ್ಮೆ ಅಲಂಕಾರಿಕ ಸಸ್ಯವಾಗಿಯೂ ಹಾಕಿರ್ತಾರೆ ಇವುಗಳನ್ನು. ಬ್ಯಾಂಗ್ಳೂರ್ನಾದ್ಯಂತ ರೋಡ್ ಸೈಡಲ್ಲೇ ಸಿಕ್ಕುವಂಥ ಗಿಡ ಇದು. ಈ ಗಿಡದ ಬೀಜ, ಈ ಗಿಡಕ್ಕೆ ಒಂದು ಬೀಜ ಬರ್ತದೆ, ಆ ಬೀಜವೂ ಅಷ್ಟೇ. ಈ ಬೀಜವನ್ನು ಮೂರು ಬೀಜವನ್ನು ನಾವು ತಗೊಳ್ಳೋ ತೆಗೆದುಕೊಳ್ಬೇಕಾಗತ್ತೆ. ಬಸವನ ಪಾದದ ಗಿಡ, ಆ ಮರದ ಬೀಜ ಈ ಥರನೇ ಇರ್ತದೆ. ನೀವು ನೋಡಿದ್ರಲ್ಲ, ಇದೇ ಥರ ಸಣ್ಣದಾಗಿ ಈ ಥರ ಉರುಟಾಗಿರ್ತದೆ. ಇದು ಮೂರು ಬೀಜವನ್ನು ನಾನು ಹೇಳುವ ಈ ತಂತ್ರದಲ್ಲಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಮೂರು ಬೀಜವೂ ಬೇಕು. ಮುಂದಿನ ಬೀಜ, ಈ ಮರವನ್ನು ಬಿಕ್ಕೆ ಮರ, ಕಕ್ಕೆ ಮರ ಅಂತ ಅಲ್ಲಿ ಹೇಳ್ತಾರೆ. ಇನ್ನು ಸ್ವರ್ಣತರು ಅಂತ ಹೇಳ್ತಾರೆ, ಚಿನ್ನವನ್ನು ಕೊಡುವಂಥ ಮರ ಅಂತಾರೆ. ಇದರಲ್ಲೂ ಕೆಲವು ಕಾಯಿಗಳಾಗುತ್ತೆ. ಇದರಲ್ಲಿರುವಂಥ ಮೂರು ಕಾಯಿಗಳನ್ನು ತೆಗೆದು ಈ ತಂತ್ರಕ್ಕೆ ಇದರಲ್ಲಿರುವ ಮೂರು ಬೀಜಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಬೀಜಗಳಂದರೆ ಇದು ಉದ್ದವಾದ ಕಾಯಿ ಇರ್ತದೆ, ಅದರಲ್ಲಿ ಒಳಗಡೆ ಇರ್ತದೆ ಬೀಜ. ಬೀಜವೇ ಬೇಕಲ್ಲದೆ ಈ ಕಾಯಿ ಅಲ್ಲ, ಪೂರ್ಣ ಉದ್ದವಾದ ಕಾಯಿ ಅಲ್ಲ, ಅದರೊಳಗಡೆ ಇರುವಂಥ ಬೀಜ ಬೇಕು. ಆ ಬೀಜವನ್ನು ಮುಂದೆ ಮುಂದೆ ತೋರಿಸುವನಿದ್ದೇನೆ. ಇದೇ ಬಿಕ್ಕೆ ಮರದ ಕಾಯಿ.
ಹಲವಾರು ನಾವು ಹಲವಾರು ವೈದ್ಯಕೀಯವಾಗಿ ಹಲವಾರು ಕಾ ಇದರಲ್ಲಿ ಯೂಸ್ ಮಾಡ್ತಾರೆ. ಈ ಬಿಕ್ಕೆ ಮರದ ಕಾಯಿಯೊಳಗಡೆ ಬರುವಂಥ ತಾರ್ ಥರ ಒಂದು ಅಂಶ ಇರ್ತದೆ. ಇದನ್ನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊದಲೆಲ್ಲ ತೆಗೆದು ಅದಕ್ಕೆ ಉಪ್ಪು ಸೇರಿಸಿ ಕೆಲವು ಕಡೆ ತಲೆಗಳಲ್ಲಿ ಕೂದಲು ಹೋದ ಜಾಗಗಳಲ್ಲಿ, ಕೆಲವೊಮ್ಮೆ ಕೂದಲು ಕೆಲವು ಕಾಯಿಲೆಗಳಿಂದ ಕೆಲವು ಕೆಲವು ಜಾಗದಲ್ಲಿ ಚಕ್ರ ಚಕ್ರವಾಗಿ ಹೋಗಿರ್ತಲ್ಲ, ಆ ಜಾಗದಲ್ಲಿ ಯೂಸ್ ಮಾಡ್ತಾಯಿದ್ರು. ಈ ಬೀಜವನ್ನು ಮೂರು ಈ ತಂತ್ರದಲ್ಲಿ ಈ ಮೂರು ಬೀಜವನ್ನು ತಗೋ, ಬಿಕ್ಕೆ ಮರದ ಕಾಯಿಯ ಒಳಗಡೆ ಬರುವಂಥ ಬೀಜ ಮೂರು ಬೀಜವನ್ನು ಈ ತಂತ್ರದಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಕೆಂಪು ಕೊಲಂಗಂಜಿ ಬೀಜ, ಈ ಕೆಂಪು ಕೊಲಗಂಜಿ ಬೀಜವನ್ನು ಮೂರು ಬೀಜಗಳನ್ನು ತಗೊಳ್ಳಿ. ಈ ಕೊಲಗಂಜಿಗಳು ನಮ್ಮ ಗ್ರಂಥಿಕೆ ಅಂಗಡಿಗಳಲ್ಲಿ ಎಲ್ಲ ಕಡೆ ನಮಗೆ ಸಿಕ್ಕುವಂಥ ಬೀಜವೇ. ನೀವು ಇದನ್ನು ತೆಗೆದುಕೊಳ್ಬೇಕಾಗುತ್ತೆ, ಮೂರು ಬೀಜ ಮಾತ್ರ. ಅದೇ ಥರ ಈ ಬಿಳಿ ಗುಲಗಂಜಿಯ ಬೀಜವನ್ನು ಮೂರು ತಗೋ. ಇವುಗಳೆಲ್ಲ ಗ್ರಂಥಿಗೆ ಅಂಗಡಿ ಸಿಗ್ತದೆ, ನೀವು ಇಸ್ಕೋಬೋದು. ಕೆಲವರಿಗೆ ಊರ ಕಡೆ ಸಿಗ್ತದೆ, ಆದರೂ ಸಿಕ್ಕುವವರು ಅದನ್ನು ತಗೊಳ್ಳಿ. ಆದರೆ ಗ್ರಂಥಿಗೆ ಅಂಗಡಿಗಳಿಂದ ಇವುಗಳನ್ನೆಲ್ಲ ತೆಗೆದುಕೊಳ್ಳಿ. ಈ ಮೂರು ಮೂರು ಗುಲಗಂಜಿ ಬೀಜನು ಈ ತಂತ್ರದಲ್ಲಿ ಉಪಯೋಗಕ್ಕೆ ಬರ್ತದೆ. ಇದನ್ನು ಪುನಗು ಬೆಕ್ಕು ಅಂತಾರೆ. ಇದರಲ್ಲಿ ಒಂದು ಪುನಗು ಸಿಗ್ತದೆ. ಈ ಪುನಗನ್ನು ನಾವು ದೇವತಾ ಪೂಜೆಗಳಿಗೆ, ದೇವರ ಪೂಜೆಗಳಿಗೆ ನಾವು ಯೂಸ್ ಮಾಡ್ತೇವೆ. ವೆಂಕಟೇಶ್ವರನಿಗೆ ಹೆಚ್ಚಿನ ಭಾಗ ಈ ಪುನಗುವನ್ನು ಯೂಸ್ ಮಾಡ್ತಾರೆ. ಈ ಪುನಗು ನಮಗೆ ಬೇಕಾಗುತ್ತೆ. ಈ ಪುನಗು ನಮಗೆ ಅಂಗಡಿಯಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಪುನಗು ಸಿಗ್ತದೆ. ನಾವು ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಪುನಗಿನ ಪುನಗು ಬೇಕು ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ. ಅದು ಸ್ಟೀಲ್ನ ಸಣ್ಣ ಈ ಥರದ ಇದರಲ್ಲಿ ನಮಗೆ ಕೊಡ್ತಾರೆ. ಎಲ್ಲ ಕಡೆ ಮಾರಾಟಕ್ಕೆ ಸಿಗ್ತದೆ. ಸೊ ಇದನ್ನು ನಾವು ಅದರಲ್ಲಿ ಉಪಯೋಗಿಸ್ಕೋಬೇಕಾಗತ್ತೆ. ಮುಂದೆ ಹೇಳಿದ ಎಲ್ಲ ಬೀಜಗಳನ್ನು, ಗಿಡಗಳನ್ನು ತೋರಿಸಿದ್ದೇನೆ. ಆದರೆ ಇದರ ಎಲ್ಲ ಬೀಜಗಳು ನಾನು ಹೇಳಿಲ್ಲ ಯಾವುದು, ಕುಲಗಂಜಿ, ಬಿಳಿ ಕುಲಗಂಜಿ ಮತ್ತು ಕೆಂಪು ಕುಲಗಂಜಿ, ಬಸವನ ಪಾದದ ಬೀಜ, ಮತ್ತು ಎರಂಬಳ್ಳಿ ಬೀಜ, ಮತ್ತು ಸ್ವರ್ಣ ತರುವ ಬೀಜ, ಇವುಗಳನ್ನೆಲ್ಲ ನಾವು ತೆಗೆದುಕೊಂಡು ಮೂರು ಮೂರು ಬೀಜಗಳನ್ನು ಮಾತ್ರ ತಗೋಬೇಕು. ಈ ಮೂರು ಮೂರು ಬೀಜಗಳನ್ನು ತೆಗೆದುಕೊಂಡು ನಾವು ಎಲ್ಲವನ್ನು ಏನು ಮಾಡಬೇಕು, ಯಾವುದಾದ್ರೂ ಒಂದೋ ಇವುಗಳನ್ನೆಲ್ಲ ಉಡಿ ಮಾಡಿ ಅದ್ರ ಜೊತೆ ಪುನಗನ್ನು ಮಿಕ್ಸ್ ಮಾಡಬೇಕು. ಅಥವಾ ನೀವು ಮೂರು ಮೂರು ಬೀಜವನ್ನು ಹಾಕ್ಬಿಟ್ಟು ನೀವು ಅದನ್ನೊಂದು ಗಂಟು ಥರ ಕಟ್ಟಿ ಅದಕ್ಕೆ ಪುನಗನ್ನು, ಪುನುಗು ಅಂತ ತೋರಿಸಿದಾಗಲೇ ಈ ಪುನಗನ್ನು ಹಾಕಿ ಅದರಲ್ಲಿ ಸೇರಿಸಿ ಅದನ್ನು ನಮ್ಮ ಜೋಬಿನಲ್ಲಿ ಅಥವಾ ಕುತ್ತಿಗೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ನಮಗೆ ಹಣಕಾಸಿನ ತೊಂದರೆ ಅಂತ ಎಲ್ಲಿ ಹೋದರೂ ಬರುವುದಿಲ್ಲ. ಕೆಲವೊಮ್ಮೆ ಎಲ್ಲಿ ಹೋದರೂ ಕೆಲಸ ಸಿಕ್ಕೋದಿಲ್ಲ, ನಮಗೆ ಎಲ್ಲಿ ಹೋದರೂ ಹಣಕಾಸು ಬರೋದಿಲ್ಲ, ಯಾವ ಕಡೆ ಹೋದರೂ ಏನೂ ಆಗೋದಿಲ್ಲ, ಎಲ್ಲಿ ಹೋದರೂ ನಮ್ಮ ಕೆಲಸಗಳು ನಡೆದ ಹಣಕಾಸು ಎಂಬುದು ನಮ್ಮ ಜೋಬಲ್ಲೇ ಇರೋದಿಲ್ಲ. ಈ ಥರದ ಸ್ಥಿತಿ ಬಂದಾಗ ಇಂಥ ಒಂದು ತಂತ್ರವನ್ನು ಉಪಯೋಗಿಸ್ಕೋಬೋದು. ಇದನ್ನು ತಾಯ್ತದಲ್ಲಿ ಹಾಕೋಬೋದು ಅಥವಾ ಬೀಜವನ್ನೇ ಇಟ್ಕೊಂಡು ಅದ್ರ ಜೊತೆ ಪುನಗನ್ನು ಹಾಕಿ ನೀವು ಕಟ್ಟಿ ಮಂತ್ರವನ್ನು ಓಂ ಓಂ ಶ್ರೀಂ ಕಮಲೇ ಕಮಲಾಳಯೇ ಪ್ರಸೀದ ಪ್ರಸೀದ ಶ್ರೀಂ ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ. ಇದು ಅದಕ್ಕೆ ಹೇಳುವಂಥ ಮಂತ್ರ. ಈ ಮಂತ್ರವನ್ನು ನೂರ ಎಂಟು ಸಾರಿ ಹೇಳಿ ಜಪಿಸಿ ನೀವು ಇದನ್ನು ಕಟ್ಕೊಳ್ಳಿ. ನಿಮಗೆ ಇದನ್ನು ಇಟ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇವು ನಮ್ಮ ವೈದಿಕ ತಂತ್ರಗಳು ಅಲ್ಲದೆ ನಾನು ಹೇಳಿದಂಥ, ನಾನು ಸ್ವಂತವಾಗಿ ಮಾಡಿದಂಥ ತಂತ್ರಗಳಲ್ಲ, ವೈದಿಕ ಗ್ರಂಥಗಳಲ್ಲಿರುವಂಥದ್ದು. ಕೆಲವರಿಗೆ ಮಾಡಿ ನೋಡಿ ಅದರಿಂದ ಬಂದಂಥ ಪ್ರಯೋಜನಗಳಿಂದ ಇವುಗಳ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ನೋಡಿ ತಿಳ್ಕೊಳ್ಳಿ. ಆದಷ್ಟು ಇಂಥ ಒಳ್ಳೆ ಒಳ್ಳೆ ವಸ್ತುಗಳನ್ನು ಮಾಡ್ತಾ ಹೋಗಿ. ನಮ್ಮ ಪುರಾತನ ವಿದ್ಯೆಗಳನ್ನು ಹಾಳು ಮಾಡಬೇಡಿ, ಇವುಗಳನ್ನು ಮುಂದುವರಿಸಿ. ಇವುಗಳು ನಮಗೆ ಒಳ್ಳೆಯದಾಗಲಿ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ನಮಸ್ಕಾರ.